ಯೂಟ್ಯೂಬ್ ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು DG Ravikumar ಅಂತೇಳಿ. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಯಾರಿಗಾದರೂ ಏನಾದರೂ ಸಣ್ಣ ಪುಣ್ಣ ಸಮಸ್ಯೆಗಳಾಗ್ಬೋದು, ದೊಡ್ಡ ಸಮಸ್ಯೆಗಳಾಗ್ಬೋದು, ಯಾವುದೇ ಇದ್ದರೆ ನೋಡಿ, ಕೆಲವು ಸಣ್ಣ ಸಮಸ್ಯೆಗಳು ಯಾರಾದರೂ ಇದ್ದರೆ ಈ ಯೂಟ್ಯೂಬಲ್ಲಿ ಬರ್ತಕ್ಕಂಥ ವೀಡಿಯೋಗಳನ್ನ ಪರಿಪೂರ್ಣವಾಗಿ ನೋಡ್ಕೊಳ್ಳಿ. ನೋಡಿಕೊಂಡು ಒಂದಕ್ಕೆ 2 ಸರಿ ಅಲ್ಲ 3 ಸರಿ ನೋಡಿ ನೋಡಿ ಅನುಭವ ತಗೊಳ್ಳಿ. ತಗೊಂಡು ನಿಮಗೆ ನೀವಾಗಿ ಪ್ರಯತ್ನ ಮಾಡಿ ಮಾಡ್ಕೊಳ್ಳೋದು ಉತ್ತಮ. ಅಕಸ್ಮಾತ್ ನಿಮಗೆ ಆಗದೇ ಇದ್ದ ಪಕ್ಷದಲ್ಲಿ ಸಮಸ್ಯೆ ಬಹಳ ತುಂಬ ದಿನಗಳಿಂದ ಕಾಡ್ತಾ ಇದೆ ನಮಗೆ ಅಂತಕ್ಕಂಥದ್ದು ಯಾವುದಾದ್ರೂ ಇದ್ದರೆ ಅಂಥವರು ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ, ನಾವು ಕಳಿಸ್ಕೊಡ್ತೀವಿ. ನೋಡಿ, ಇವತ್ತು ನಾವು ಬಾಗೇಪಲ್ಲಿ ಕಡೆಯಿಂದ ಸಣ್ಣ ಒಂದು ಕಾಡಿದು ಕಾಡು ಕಡೆ ಬಂದಿದ್ದೀವಿ. ಈ ಗಿಡಮೂಲಿಕೆ ಸಿಕ್ಕಿದೆ. ಇದು ಬಂದು ಶತಾವರಿ ಅಂತ ಕರಿತೀವಿ. ಶತಾವರಿ ಅಂದರೆ ಹಲವು ಮಕ್ಕಳ ತಾಯಿ ಅಂತಲೂ ಕರಿತೀವಿ. ಇದನ್ನು ಮಜ್ಜಿಗೆ ಗಡ್ಡೆಗಳು ಅಂತ ಕೆಲವರು ಕರೀತಾ ಇರ್ತಾರೆ, ಆದರೆ ಇದು ಶತಾವರಿ. ಇದನ್ನು ಬೇರಲ್ಲಿ ಅಗದ್ರೆ ಮ್ಯಾಕ್ಸಿಮಮ್ಮು ಕೆಳಗಡೆ ಬೇರೆ ಹೋಗಿದೆ ನೋಡಿ, ಇದು ಬೇರಿದು, ಇದು ಕೆಳಗಡೆ ಬುಡ ಅಲ್ಲಿ ಹೋಗಿದೆ. ಅಗದ್ರೆ ಮ್ಯಾಕ್ಸಿಮಮ್ಮು ನಮಗೆ ಒಂದಿಷ್ಟು ಗಡ್ಡೆಗಳು ಇಷ್ಟುದ್ದ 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 ಎಷ್ಟು ಬೇಕಾದರೂ ಸಿಗ್ತದೆ. ತುಂಬ ಹಳೆ ಗಿಡ ಆಯಿತು ಅಂದ್ಕೊಳ್ಳಿ, ಮ್ಯಾಕ್ಸಿಮಮ್ ಒಂದು 2 ಮೊಳದುದ್ದ ಇರ್ತದೆ ಗಡ್ಡೆಗಳು. ಅದಕ್ಕೇನಾದರೂ ಸಮಸ್ಯೆಗಳು ನಿಮ್ಮಂಥವ್ರು ಯಾರಾದರೂ ಇದ್ದು ಈ ಗಿಡ ನಿಮಗೆ ಕಂಡು ಬಂದಲ್ಲಿ ನೀವು ಪೂರ್ತಿಯಾಗಿ ಗಿಡ ಕಿತ್ಕೊಳ್ಳಿ. ಆ ಬೇರು ಸಮೇತ ಪೂರ್ತಿ ಗಡ್ಡೆಗಳು ಬರ್ತವೆ, ಒಂದು ಬೆಡ್ ಬೆಡ್ ಗಾತ್ರ ಇರ್ತವೆ. ಪೂರ್ತಿ ಕಿತ್ಕೊಂಡು ತಗೊಬಂದು ಒಂದು 2 ದಿನ 3 ದಿನ ಬಿಸಿಲಾಗ ಒಣಗಿಸಿ, ಲೈಟಾಗಿ ಒಣಗಿಸಿದ ನಂತರ ಹಾಲು ಮ್ಯಾಕ್ಸಿಮಮ್ ಒಂದು KG ಗಡ್ಡೆ ಇತ್ತು ಅಂದ್ಕೊಳ್ಳಿ, ಒಂದು 3ರಿಂದ 4 ಲೀಟ್ರು ಹಾಲು ತಗೊಳ್ಳಿ. ಹಾಲು ತಗೊಂಡು ನಾಟಿ ಹಸುವಿನ ಹಾಲಾದರೆ ತುಂಬ ಒಳ್ಳೆಯದು. ತಗೊಂಡು ಈ ಗಡ್ಡೆಗಳನ್ನೆಲ್ಲ ಅದಕ್ಕೆ ಹಾಕಿ ಹಾಕ್ಬಿಟ್ಟು ಸಣ್ಣ ಉರಿಯಲ್ಲಿ ಮ್ಯಾಕ್ಸಿಮಮ್ ಎಷ್ಟಂದರೆ ಫುಲ್ ಡೌನ್ ಮಾಡಿಬಿಡಿ, ಉರಿ ಡೌನ್ ಮಾಡಿಬಿಟ್ಟು ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು. ಪೂರ್ತಿ ಹಾಲು ಇಂಬುರೋವರೆಗೂ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾದ ನಂತರ ಅದನ್ನು ತೆಗೆದು 2 ದಿನ ಅಥವಾ 3 ದಿನ ಬಿಸಿಲಾಗಿ ಒಣಗಿಸ್ಬಿಟ್ಟು ತದನಂತರ ಎತ್ತಿ ನೆರಳಲ್ಲಿ ಒಣಗಿಸ್ಕೊಳ್ಳಿ. ಒಣಗಿಸಿದ ನಂತರ ಅದನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಚೂರ್ಣ ಮಾಡ್ಕೊಳ್ಳಿ, ಮಿಕ್ಸಿಗೆ ಹಾಕಿ ಒಣಗಿಸ್ಕೊಂಡು ಪೂರ್ಣ ಚೂರ್ಣ ಮಾಡ್ಕೊಂಡಾದ್ಮೇಲೆ ಒಂದು ಡಬ್ಬದಲ್ಲಿ ಎತ್ತಿಕೊಂಡು ಪ್ರತಿನಿತ್ಯ ಊಟ ಆದ ನಂತರ ಹಾಲಿನಲ್ಲಿ ಒಂದು ಅರ್ಧ ಚಮಚೆಯಷ್ಟು ಪೌಡ್ರ್ ಹಾಕಿ ಮಿಕ್ಸ್ ಮಾಡಿಕೊಂಡು ಕುಡಿತಾ ಬಂದರೆ ನರಗಳ ವೀಕ್ನೆಸ್ ಆಗ್ಬೋದು, ಧಾತು ನಷ್ಟ ಆಗ್ಬೋದು, ಗಂಡಸರಲ್ಲಿರ್ತಕ್ಕಂಥ ಲೈಂಗಿಕ ಸಮಸ್ಯೆ ಅಂತ ಕೆಲವರು ಕರಿತೀವಿ, ಆ ಲೈಂಗಿಕ ಸಮಸ್ಯೆ ಆಗ್ಬೋದು. ಕೆಲವರಿಗೆ ಹಸ್ತಪ್ರಯೋಗಗಳಿಂದ ಏನಾಗುತ್ತೆ ಪುರುಷತ್ವ ಪೂರ್ತಿ ಬಿದ್ದೋಗಿರ್ತದೆ, ಅಂಥವ್ರು ಕೂಡ ಈ ಒಂದು ರೆಮಿಡಿನ ಮಾಡಿಕೊಂಡು ತಗೊತಾ ಬರ್ಬೋದು. ಹಾಗೆಯೇ ಈ ಹೆಣ್ಣು ಮಕ್ಕಳಲ್ಲಿ ತುಂಬ ಜನಕ್ಕೆ ನರಗಳ ವೀಕ್ನೆಸ್ ಇರುತ್ತೆ, ಅವರು ಸಹ ಇದನ್ನು ತಗೊತಾ ಬರ್ಬೋದು. ಯಾಕೆಂತಂದರೆ ಪೀರಿಯಡ್ಸ್ ಕಾಲದಲ್ಲಿ ಏನಾಗುತ್ತೆ ಅಂತಂದರೆ ತುಂಬ ವೀಕ್ ಆಗ್ತಾ ಇರ್ತಾರೆ ಹೆಣ್ಣುಮಕ್ಳು. ಅಂಥವರು ಪ್ರತಿನಿತ್ಯ ಈ ಚೂರ್ಣನ ಹಾಲಲ್ಲಿ ತಗೊತಾ ಬಂದರೆ ನಿಮ್ಮಲ್ಲಿರ್ತಕ್ಕಂಥ ನರಗಳ ವೀಕ್ನೆಸ್ ಅನ್ನೋದು ಪರಿಪೂರ್ಣವಾಗಿ ಗುಣವಾಗುತ್ತೆ. ಈ ಒಂದು ರೆಮಿಡಿನ ನಿಮಗೆ ನೀವು ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ನಾವು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ಕಳಿಸ್ಕೊಡ್ತೀವಿ. ನಮಸ್ಕಾರ.